All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಬಂದಿದ್ರಿ, ಅದನ್ನು ನೀವು ವ್ಲಾಗ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಕೆಲವಾರು ಜನ ಮೆಸೇಜಸ್ನ ಮಾಡಿದರು. ಹೌದು, ಹಾಕ್ತೀನಿ, ಸ್ವಲ್ಪ ಬ್ಯುಸಿ ಇದ್ದೀನಿ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೂಡ ಶೇರ್ ಮಾಡಬೇಕು, ಅದು ನನಗೆ ಟೈಮ್ ಆಗ್ತಾಯಿಲ್ಲ. ಯಾಕೆಂದರೆ ತುಂಬ ದಿನಗಳ ನಂತರ, ತುಂಬ ವರ್ಷಗಳ ನಂತರನೇ ಭಾವನಾ ಇಂಡಿಯಾಗೆ ಬಂದಿರೋದ್ರಿಂದ ನನಗೆ ಸ್ವಲ್ಪ ಅವಳದು ಶಾಪಿಂಗು ಮತ್ತು ಮನೆ ಕೆಲಸ ಮತ್ತು ಅಭಿನವ್ದು ಒಂದು ಎಕ್ಸಾಮು ಎಲ್ಲದನ್ನು ಒಟ್ಟೊಟ್ಟಿಗೆ ಬಂದಿರೋದು ನಂಗೆ ಸ್ವಲ್ಪ ಟಫ್ ಅಂತ ಅನಿಸ್ತಾ ಇದೆ. ಆದ್ದರಿಂದ ನಾನು ಅದು ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ನಿಜವಾಗ್ಲೂ ಒಂದು ಮುಂದಿನ ದಿನಗಳಲ್ಲಿ ನಾನು ಯಾವ ಸ್ಯಾರಿ ತೊಗೊಂಬಂದಿದ್ದೀನಿ, ಏನು ಎತ್ತ ಎಲ್ಲ ಮಾಹಿತಿಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಸ್ಪೆಷಲಾಗಿ ಒಂದು ನುಗ್ಗೆಕಾಯಿದು ಪಲ್ಯ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಪಲ್ಯನ ಅಂತನಾ? ಹೌದು, ನುಗ್ಗೆಕಾಯಲ್ಲಿ ಕೂಡ ಪಲ್ಯ ಮಾಡ್ಬೋದು. ನಮ್ಮನೆ ಹತ್ರ ಒಂದು ಮರ ಇದೆ, ಅದರಲ್ಲಿ ತುಂಬ ನುಗ್ಗೆಕಾಯಿಗಳನ್ನ ಬಿಟ್ಬಿಟ್ಟಿತ್ತು. ಸ್ವಲ್ಪ ಬಲ್ತಿದ್ರಿಂದ ಅದು ಸಾರು ಮಾಡೋದಕ್ಕಾಗೋದಿಲ್ಲ, ಅದಕ್ಕೆ ಅದರಲ್ಲಿ ಪಲ್ಯ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರಿನ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾವು ಒಂದು ಫಿಫ್ಟಿ ಪರ್ಸೆಂಟ್ ಆಗುವಷ್ಟು ನುಗ್ಗೆಕಾಯಿನ ಬೇಯಿಸ್ಕೊಂಡಿದ್ದೀನಿ. ಅದರದ್ದು ನೀರನ್ನ ದಯವಿಟ್ಟು ಚೆಲ್ಲಬೇಡಿ. ನಿಜವಾಗ್ಲೂ ಹತ್ತು ಲೋಟ ಹಾಲು ಕುಡಿಯೋದಕ್ಕಿಂತ ಒಂದು ನುಗ್ಗೆ ಕಾಯಿ ಆಗಲಿ ಸೊಪ್ಪಾಗಲಿ ಅದರದ್ದು ರಸ ಹಾಲು ಏನಾದರೂ ತಗೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಆದ್ದರಿಂದ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ನುಗ್ಗೆಕಾಯಿನ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಅದರದ್ದು ತಿರುಳನ್ನ ಸೆಪ್ರೇಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಒಂದು ಸ್ಪೂನ್ ಸಹಾಯದಿಂದ ಹೀಗೆ ತೊಗೊಂಡ್ರೆ ಸಾಕು, ಎಲ್ಲ ನೀಟಾಗಿ ಕೆರ್ಕೊಂಬಿಡಿ. ಪಲ್ಯಕ್ಕೆ ಇದಿಷ್ಟೇ ಬೇಕಾಗಿರೋದು, ಬೇರೆ ಏನು ಅದರದ್ದು ತಿರುಳು ಮೇಲ್ಗಡೆ ಇರುತ್ತಲ್ಲ ಅದು ಬೇಕಾಗಿಲ್ಲ, ಒಳಗಡೆ ಇರೋ ತಿರುಳು ಮಾತ್ರ ಬೇಕಾಗುತ್ತೆ. ಸಿಪ್ಪೆನ ನೀವು ಬಿಸಾಕಿ ತುಂಬಾ ಚೆನ್ನಾಗಿ ಕೆರ್ಕೊಳ್ಳಿ, ಒಳ್ಳೆ ನೀಟಾಗಿ ಬರುತ್ತೆ. ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದ್ರೆ ಸಾಕು, ತುಂಬ ಏನು ಅದು ಬೇಯೋಂಥದ್ದು ಬೇಕಾಗಿಲ್ಲ. ಡಯೆಟ್ಟು ಅಂತ ಹೇಳ್ಬಿಟ್ಟು ತುಂಬ ಏನೇನೋ ತಿಂತಾ ಇರ್ತೀವಿ ನಾವು. ಅಮ್ಮ ಅಜ್ಜಿ ಏನೇನು ಅಡುಗೆ ಮಾಡ್ತಾಯಿದ್ರು ಅಂತ ತಿಳ್ಕೊಂಡ್ರೆ ಸಾಕು, ನಿಜವಾಗ್ಲೂ ಅದೇ ಒಂದು ಡಯೆಟ್ಟು. ಅಮ್ಮ ಯಾವುದೇ ರೀತಿ ಡಯೆಟ್ ಮಾಡಿಸ್ತಾ ಇರಲಿಲ್ಲ, ಅಜ್ಜಿ ಯಾವುದೇ ರೀತಿ ಡಯೆಟ್ ಮಾಡ್ತಾ ಇರಲಿಲ್ಲ, ಹೆಲ್ದಿ ಈ ಥರ ಅಡುಗೆಗಳನ್ನ ಮಾಡ್ತಾಯಿದ್ರು. ಅದೇ ನಿಜವಾದ ಡಯೆಟ್ ಅಂತ ಹೇಳ್ತೀನಿ. ಸುಮ್ಮನೆ ಏನೇನೋ ತಿಂದರೆ ಡಯೆಟ್ ಆಗಲ್ಲ, ಈ ಥರ ಹೆಲ್ದಿ ಕಾನ್ಷಿಯಸ್ ಇಟ್ಕೊಂಡು ತಿಂದರೆ ಸಾಕು, ಎಲ್ಲ ಡಯೆಟ್ಟೂ ಇದರಲ್ಲೇ ಬರುತ್ತೆ. ಆರೋಗ್ಯಕ್ಕೆ ನಿಜವಾಗ್ಲೂ ನುಗ್ಗೆಕಾಯಿ ಒಂದು ಒಳ್ಳೆ ಆಹಾರ ಪದಾರ್ಥ ಅಂತಲೇ ಹೇಳ್ಬೋದು. ಇವಾಗ ಅದಕ್ಕೆ ನಾನು ಈರುಳ್ಳಿ ಮತ್ತು ಟೊಮೆಟೊನ ಸಣ್ಣಗೆ ಚಾಪ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಅದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ನೀಟಾಗಿ ಚಾಪ್ ಮಾಡಿಕೊಂಡ್ರೆ ಒಳ್ಳೆಯದು. ಚಾಪರಲ್ಲಿ ಚಾಪ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ವರ್ಜಿನ್ ಕೋಕೋನಟ್ ಆಯಿಲ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ನುಣ್ಣಗೆ ಚಾಪ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ನೀರು ಬಿಟ್ಕೊಳ್ಳೋ ಸಾಧ್ಯತೆ ಇರುತ್ತೆ, ಯಾಕೆಂದರೆ ಟೊಮೆಟೊ ತುಂಬ ನುಣ್ಣಗೆ ಚಾಪ್ ಆದಾಗ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನೀವು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು, ಬೇರೆ ಏನೂ ಇಲ್ಲ. ಈರುಳ್ಳಿ ಮತ್ತು ಟೊಮೆಟೊ ಬೇಯೋವಾಗಲೇ ಸ್ವಲ್ಪ ಉಪ್ಪು ಹಾಕೊಂಬಿಡಿ.
ಒಂದೆರಡು ಮೆಣಸಿನ್ಕಾಯಿ, ಅಂದರೆ ನಿಮಗೆ ಖಾರ ಜಾಸ್ತಿ ಬೇಕಾದವರು ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಕಮ್ಮಿ ಬೇಕಾದವರು ಮೆಣಸಿನ್ಕಾಯಿನ ಕಮ್ಮಿ ಹಾಕ್ಕೊಳ್ಳಿ. ನಾವು ನುಗ್ಗೆಕಾಯಿನ ಬೇಯೋಕ್ಕೆ ಆಲ್ರೆಡಿ ಉಪ್ಪು ಹಾಕಿರ್ತೀವಿ, ಅದರಿಂದ ಈರುಳ್ಳಿ ಮತ್ತು ಟೊಮೆಟೊಗೆ ಮಾತ್ರ ನಾವು ಉಪ್ಪನ್ನ ಹಾಕಿದ್ರೆ ಸಾಕು. ಅದನ್ನು ಒಂದು ಚೆನ್ನಾಗಿ ಮಿಕ್ಸ್ ಕೊಡಿ. ಮತ್ತು ಈರುಳ್ಳಿ ಬೆಳ್ಳುಳ್ಳಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದು ಜಾಸ್ತಿ ಫ್ರೈ ಆಗಿಲ್ಲ ಅಂತ ಹೇಳಿದ್ರೆ ಹಸಿ ಹಸಿ ವಾಸನೆ ಹಾಗೇ ಇರುತ್ತೆ. ಯಾಕಂದರೆ ತುಂಬಾ ನೀಟಾಗಿ ಚಾಪ್ ಮಾಡ್ಕೊಂಡಿದ್ವಲ್ಲ, ಅದರಿಂದ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ಅದರಿಂದ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಫ್ರೈ ಆದರೆ ಸಾಕು. ಇಷ್ಟು ಫ್ರೈ ಆಗಿದೆ ನೋಡಿ. ಸ್ವಲ್ಪ ನೀರು ಕೂಡ ಬಿಟ್ಕೊಂಡಿದೆ. ನಾನು ಎರಡು ಈರುಳ್ಳಿ ಎರಡು ಟೊಮೆಟೊ ತೊಗೊಂಡಿದ್ದೆ. ಇನ್ನೂ ಸ್ವಲ್ಪ ಕಮ್ಮಿ ತೊಗೋಬೇಕಾಗಿತ್ತು, ಯಾಕೆಂದರೆ ನುಗ್ಗೆಕಾಯಿದು ತಿರುಳು ಸಿಕ್ಕಾಪಟ್ಟೆ ಆಗಿಬಿಟ್ಟಿತ್ತು. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕಬೇಕಾಗಿತ್ತು. ಜಾಸ್ತಿ ಆಗಿಬಿಡುತ್ತೆ ಅಂತ ನಾನು ಹಾಕ್ಕೊಂಡಿಲ್ಲ. ಕಾಯಿ ತುರಿ ಮತ್ತು ಸೊಪ್ಪು ಕೂಡ ಕೊತ್ತಂಬರಿ ಸೊಪ್ಪು ಕೂಡ ಮೇಲ್ಗಡೆ ಗಾರ್ನಿಷ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಆಗಿರೋದ್ರಿಂದ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಹಾಕ್ತಾ ಇಲ್ಲ. ನಾನಿವಾಗ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡಿಕೊಂಡು ನಾನು ಆ ತಿರುಳುಗಳನ್ನ ಹಾಕ್ತಾಯಿದ್ದೀನಿ. ತುಂಬ ಬೇಯಿಸಿ ಆಹಾರ ಪದಾರ್ಥಗಳನ್ನ ತಿನ್ನಬಾರ್ದು, ಮತ್ತು ಸ್ಲೋ ಕುಕ್ಕಿಂಗಲ್ಲಿ ಆಹಾರ ಪದಾರ್ಥಗಳನ್ನ ತಿನ್ನೋದು ಭಾಳ ಒಳ್ಳೆಯದು. ಅದರಿಂದನೇ ಮಡಕೆಲಿ ಅಡುಗೆ ಮಾಡಿದ್ರೆ ಸ್ಲೋ ಕುಕ್ಕಿಂಗ್ ಕೂಡ ಆಗುತ್ತೆ, ತುಂಬಾ ಅದರಲ್ಲಿ ಬೇಯೋದಿಲ್ಲ. ನಾನು ಅದಕ್ಕೇ ಸ್ಲೋ ಕುಕ್ಕಿಂಗ್ ಮಾಡ್ಕೋಬೇಕು ಅಂತಲೇ ಸ್ವಲ್ಪ ಈ ಥರ ಆಹಾರ ಪದಾರ್ಥಗಳನ್ನ ಆದಷ್ಟು ಈ ಥರ ಮಡಕೆಲಿ ಮಾಡ್ತೀನಿ. ಇವಾಗ ಒಂದು ಒಳ್ಳೆ ಮಿಕ್ಸ್ ಕೊಡ್ತಾಯಿದ್ದೀನಿ. ಈ ಕಡೆ ಸ್ವಲ್ಪ ಟೊಮೆಟೊ ಬಾತ್ ಮಾಡಿದ್ದೆ, ಅದು ಮಧ್ಯಾಹ್ನಕ್ಕಾಗುತ್ತೆ ಇನ್ ಕೇಸ್ ಅಂತ ಹೇಳಿಬಿಟ್ಟು, ಯಾಕೆಂದರೆ ಹೊರಗಡೆ ಹೋಗೋದಿತ್ತು. ಚಪಾತಿ ಹಿಟ್ಟು ಕೂಡ ಆಲ್ರೆಡಿ ಕಲಸಿ ಇಟ್ಟಿದ್ದೆ ನಾನು. ಪಲ್ಯ ಮಾಡಿ ಇಟ್ಕೊಂಡ್ಬಿಟ್ರೆ ಬಂದಿದ ತಕ್ಷಣ ಒಂದೆರಡು ಚಪಾತಿ ಹಾಕ್ಕೋಬೋದು ಅಂತ. ನಾನು ಲಿಡ್ ಕ್ಲೋಸ್ ಮಾಡಿರಲಿಲ್ಲ, ಬಟಾಣಿ ಬೇಯಲ್ಲ ಅಂದ್ಕೊಂಡಿದ್ದೆ, ಆದರೆ ಸೂಪರ್ ಸಾಫ್ಟಾಗಿ ಬೆಂದಿತ್ತು. ಪಲ್ಯ ಕೂಡ ರೆಡಿ ಇದೆ. ಸ್ವಲ್ಪ ಟೊಮೆಟೊ ಬಾತ್ ತಿಂದ್ಬಿಟ್ಟು ಹೊರಗಡೆ ಹೋಗೋದಿತ್ತು, ಅದರಿಂದ ಪಲ್ಯ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಅದು ತುಂಬ ಚೆನ್ನಾಗಿ ಮಿಕ್ಸ್ ಆಗಿರಲಿಲ್ಲ, ಇವಾಗ ಮಿಕ್ಸ್ ಕೊಡ್ತಾಯಿದ್ದೀನಿ. ನಾವು ಹೊರಗಡೆ ಹೋಗೋಣ ಅನ್ನೋಷ್ಟೊತ್ತಿಗೆ ಆಲ್ರೆಡಿ ಅಭಿನವ್ ಬಂದೇ ಬಿಟ್ಟ. ಅವನಿಗೆ ಎಕ್ಸಾಮ್ ಮುಗಿಸ್ಕೊಂಬಂದಿದ್ನಲ್ಲ, ಒಂದೆರಡು ಚಪಾತಿ ಹಾಕ್ಕೊಟ್ಬಿಡೋಣ ಆಮೇಲೆ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸರಿ, ಒಂದೆರಡು ಚಪಾತಿ ಹಾಕ್ಬಿಟ್ಟು ಪಲ್ಯ ಕೊಟ್ಟೆ. ಅಭಿನವ್ ಸೂಪರಾಗಿದೆ, ಕಾಯಿ ತುರಿ ಒಂದೇ ಒಂದು ಕಮ್ಮಿ ಅಂತ ಹೇಳ್ದ. ಪಲ್ಯ ತುಂಬಾ ಜಾಸ್ತಿ ಆಗುತ್ತೆ ಅಂತ ನಾನು ಕಾಯಿ ತುರಿ ಹಾಕಿಲ್ಲ. ನೀವು ಚಪಾತಿಗೆ, ಪೂರಿಗೆ, ದೋಸೆಗೆ, ಅನ್ನ ಕೂಡ ಕಲ್ಸ್ಕೊಬೋದು, ಚೆನ್ನಾಗೇ ಇರುತ್ತೆ, ತುಂಬಾ ಸೂಪರಾಗಿರುತ್ತೆ. ನಾನಂತೂ ಅಭಿನವ್ ಕೊಟ್ಟಿದ ತಕ್ಷಣ ಅಭಿನವ್ ಖುಷಿಯಾದ, ನಾನು ಜೊತೆಲೇ ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡೆ. ಕಲ್ಲಂಗಡಿ ಹಣ್ಣು ತಿಂದು ನೋಡಿ ಎಲ್ಲ ಹೆಂಗೆ ಬಿಟ್ಟಿದ್ದಾನೆ ಅಂತ. ಕಲ್ಲಂಗಡಿ ಹಣ್ಣು ದಿನಾ ಒಂದು ಕಟ್ ಮಾಡಿದ್ರು ಸಾಕಾಗಲ್ಲ, ಊಟ ತಿಂಡಿನೇ ಮಾಡಲ್ಲ. ಅರ್ಧ ಚಪಾತಿ ತಿಂದಿದ್ದೇನೆ, ಅದು ನನ್ನ ಗಲಾಟೆಗೆ ಪಲ್ಯ ವೇಸ್ಟ್ ಆಗುತ್ತೆ, ನಾನು ಪಲ್ಯ ಮಾಡಿದ್ದೀನಿ ಅಂತ ಹೇಳಿದ್ದಕ್ಕೆ ಸರಿ ಅಂತ ಹೇಳ್ಬಿಟ್ಟು ತಿಂದು ಮುಗಿಸಿದ್ವಿ. ನಾನಂತೂ ತುಪ್ಪ ಇಲ್ಲದೆ ಊಟ ಮಾಡಲ್ಲ, ಯಾಕೆಂದರೆ ನಂಗೆ ತುಪ್ಪ ಇಲ್ಲ ಅಂದರೆ ಊಟನೇ ಸೇರಲ್ಲ. ಇದು ಎಲ್ರೂ ಸ್ಕಿನ್ನಿಗೆ ಒಳ್ಳೇದು ಅಂತ ಹೇಳ್ಬಿಟ್ಟು ಒಣಗಿಸ್ಬಿಟ್ಟು ಪುಡಿ ಮಾಡಿಬಿಟ್ಟು ಹಾಕ್ಕೋತಾರೆ. ಇದರಲ್ಲಿ ಟೀ ಕೂಡ ಮಾಡ್ಬೋದು. ಭಾವನಂಗೆ ನಾನು ಒಂದು ಪೌಡ್ರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ನಂಜುಂಡೇಶ್ವರ ಕೈಲಿ ತರಿಸ್ದೆ. ಇದನ್ನು ಸುಮ್ಮನೆ ನೀರಿಗೆ ಹಾಕ್ಬಿಟ್ಟು ಒಂದು ಕುದಿ ಕುದಿಸಿ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಬಿಟ್ಟು ಕುಡಿದ್ರೆ ಪಿತ್ತಹರ, ಸ್ಕಿನ್ ಕೂಡ ನಿಜವಾಗ್ಲೂ ಗ್ಲೋಯಿಂಗ್ ಆಗುತ್ತೆ, ಒಂದು ಒಳ್ಳೆ ಟೆಕ್ಸ್ಚರ್ ಸಿಗುತ್ತೆ, ಆರೋಗ್ಯ ಕೂಡ ನಿಜವಾಗ್ಲೂ ಸಖತ್ ಒಳ್ಳೆಯದು. ನಾನು ಆವಾಗವಾಗ ನಂಜುಂಡೇಶ್ವರ ಎಲ್ಲಾದರೂ ವಾಕಿಂಗ್ ಹೋದಾಗ ತೊಗೊಂಡು ಬಂದು ಅದನ್ನು ಟೀ ಕೂಡ ಮಾಡಿ ಕುಡಿತಾ ಇರ್ತೀನಿ. ಇದು ಟೀದು ಒಂದು ಚಿಕ್ಕದು ಒಂದು ಬಿಟ್ಟು ತೆಗೆದಿದ್ದೆ, ಅದು ಮಿಸ್ ಆಗಿಬಿಟ್ಟಿದೆ. ಇದನ್ನು ನಿಜವಾಗ್ಲೂ ಟೀ ಮಾಡ್ಕೊಂಡು ಕುಡೀರಿ, ನಿಜವಾಗ್ಲೂ ಒಳ್ಳೆಯದು. ನಾನಂತೂ ಆವಾಗವಾಗ ಇದರದ್ದು ಟೀ ಮಾಡಿ ಕುಡಿತಾ ಇರ್ತೀನಿ. ಇದನ್ನು ತಂಗಡಿ ಸೊಪ್ಪು ಅಂತ ಕರೀತಾರೆ, ತಂಗಡಿ ಹೂವು ಅಂತ ಕರೀತಾರೆ ಅದನ್ನು. ತಂಗಡಿ ಸೊಪ್ಪಲ್ಲಿ ಕೂಡ ಟೀ ಮಾಡ್ತಾರೆ, ತಂಗಡಿ ಹೂವಲ್ಲಿ ಕೂಡ ಟೀ ಮಾಡ್ತಾರೆ. ನಾನು ಎರಡೂ ನೆಕ್ಸ್ಟ್ ವ್ಲಾಗ್ಸಲ್ಲಿ ಗ್ಯಾರಂಟಿ ಒಂದು ಟೀ ಮಾಡಿ ಹಾಕ್ತೀನಿ. ಏನಿಲ್ಲ, ನೀವು ಹಾಲು ಬಿಸಿಗಿಡಿ, ಅದಕ್ಕೆ ಸ್ವಲ್ಪ ಎಲೆ ಹೂವು ಯಾವುದಾದ್ರೂ ಹಾಕಿ, ಎರಡೂ ಸ ಬೋತ್ ಒಂದೇ ಸತಿ ಮಾಡಬೇಡಿ. ಒಂದು ಸತಿ ಎಲೆ ಹಾಕಿ ಇನ್ನೊಂದು ಸತಿ ಹೂವನ್ನ ಹಾಕ್ಕೊಳ್ಳಿ. ಅದ್ರ ಕಲರ್ ನೋಡಿ, ಅದ್ರ ಕಲರೇ ಸ್ಕಿನ್ನಿಗೆ ಬರೋದು, ನಿಜವಾಗ್ಲೂ ತುಂಬಾ ಒಳ್ಳೆಯದದು. ನಾವಿವಾಗ ಇಬ್ಬರು ಹೊರಗಡೆ ಹೋಗೋಣ ಅಂತ ಹೊರಟ್ವಿ. ನಂಜುಂಡೇಶ್ವರು ಮತ್ತು ಅಭಿನವ್ ಇಬ್ಬರೂ ಮನೇಲೇ ಇರ್ತೀನಿ ಅಂದರು. ಆಮೇಲೆ ಹೊರಟ್ಮೇಲೆ ಅಭಿನವ್ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಆದ. ಸರಿ ಅಂತ ಹೇಳ್ಬಿಟ್ಟು ಹೊರಗಡೆ ಹೊರಟ್ವಿ. ಡ್ರೈವಿಂಗ್ ಕ್ಲಾಸಿಗೆ ಅವಳು ಕೇಳಿ ಇನ್ನೊಂದು ಕ್ಲಾಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸರಿ, ಅವರು ಎರಡೆರಡು ಕ್ಲಾಸು ಮೂರು ಮೂರು ಕ್ಲಾಸು ಕೊಡ್ತಾಯಿದ್ರು. ಪಾಪ ಇವಳು ಹೋಗ್ತಾಳೆ ಅಂತ ಅವ್ರು ನಮಗೆ ಪರಿಚಯ ಮತ್ತು ನಮ್ಮ ಊರಿನವರೇ ಕೂಡ. ಅದಕ್ಕೆ ಸರಿ ಇನ್ನೊಂದು ಕ್ಲಾಸ್ ತೊಗೊಂಬಿಡೋಣ ಇವತ್ತೂ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಾನು ಅವಳು ಇಬ್ಬರೂ ಕ್ಲಾಸು ಹೋಗೋದು ಒಂದು ಕಾನ್ಫಿಡೆನ್ಸಿಗೋಸ್ಕರ ಅಷ್ಟೇನೆ, ನೀವು ಅದನ್ನು ಬಿಲ್ಡ್ ಮಾಡ್ಕೋಬೇಕು. ನಾನಂತೂ ತುಂಬಾ ಚೆನ್ನಾಗಿ ಕಾರ್ ಓಡಿಸ್ತಾ ಇದ್ದೆ, ಈಗ ಆಲ್ರೆಡಿ ಮರ್ತು ಹೋಗಿದ್ದೀನಿ ನಾನು. ಅವ್ರು ಅದನ್ನೇ ಹೇಳ್ತಾಯಿದ್ರು, ಯಾಕೆಲ್ಲ ಮರ್ತು ಹೋಗಿದ್ದೀರಾ ಅಂತ ಹೇಳ್ಬಿಟ್ಟು. ಅದು ಏನಾದರೂ ಮಾಡ್ತಾಯಿದ್ರೆ ಮಾತ್ರ, ಅಡುಗೆನೂ ಅಷ್ಟೇ, ನಾವು ಚಾಲ್ತಿಲಿ ಇಟ್ಕೊಂಡಿದ್ರೆ ಮಾತ್ರ ಅದು ನಮ್ಗೆ ಏನೇನು ಹಾಕಬೇಕು ಏನು ಎತ್ತ ಅಂತ ಗೊತ್ತಾಗುತ್ತೆ, ಇಲ್ಲ ಅಂದರೆ ಗೊತ್ತಾಗೋದೇ ಇಲ್ಲ. ನಾನು ಲೇಟಾಗಿ ಬರ್ತಿದ್ದೋದಕ್ಕೆ ಇವರಿಬ್ಬರು ನಮ್ಮನ್ನು ನನ್ನನ್ನು ಒಂದು ಆಡ್ಕೊತಾರೆ ಆಡ್ಕೊತಾರೆ, ಎಲ್ಲೂ ಹೋದ್ರೂ ಇಬ್ಬರೂ ಸೇರ್ಕೊಂಡು ನನ್ನನ್ನು ಆಡ್ಕೊತಾರೆ. ಇಷ್ಟು ದಿವಸ ಇರಲಿಲ್ಲ, ಅವರಿಬ್ಬರೂ ನನ್ನನ್ನಂತೂ ಸೇರೋದೇ ಇಲ್ಲ, ಬರೀ ಅವ್ರದ್ದೇ ಲೋಕ. ನನ್ನನ್ನಂತೂ ಅವರು ಅವ್ರ ಲೋಕದೊಳಗಡೆ ಸೇರಿಸ್ಕೊಳ್ಳೋದಿರಲಿ, ಮಾತು ಕೂಡ ಆಡ್ಸೋದಿಲ್ಲ. ಏನಾದರೂ ಮಾಡ್ಕೊಂಡ್ಲಿ ಅಂತ ನಾನು ಬಿಟ್ಬಿಟ್ಟಿದ್ದೀನಿ. ಕ್ಲಾಸ್ ಮುಗಿಸ್ಕೊಂಡು ಸ್ವಲ್ಪ ಟೈಮ್ ಆಗಿತ್ತು, ಅಲ್ಲಿಂದ ಹಾಗೆ ಪಾನಿಪುರಿ ತಿನ್ನಬೇಕು ಅಂತ ಅವಳು ಹೇಳಿದ್ಲು. ಮೂರು ವರ್ಷದ ನಂತರ ಪಾನಿಪುರಿ, ಅಯ್ಯೋ దేవుಡ, ಏನೂ ತಿಂದಿಲ್ಲ ಅವಳು, ಅರ್ಧ ಪ್ಲೇಟ್ ಮಸಾಲೆ ತಿಂದಿದ್ದಾಳೆ ಅಷ್ಟೇ. ಅಲ್ಲಿ ತುಂಬ ಚಳಿ ಪ್ರದೇಶ ಆಗಿರೋದ್ರಿಂದ ಇಲ್ಲಿಗೆ ಬರ್ತಿದ್ದಂಗೆ ಸಡನ್ನಾಗಿ ಏನೂ ಅಷ್ಟೊಂದು ತಿನ್ನೋದಕ್ಕೆ ಆಗೋದಿಲ್ಲ. ಇದೆಲ್ಲ ಸ್ವಲ್ಪ ಡೈಜೆಷನ್ ಕಷ್ಟ ಆಗುತ್ತೆ. ಆದ್ರೂ ಕಷ್ಟಪಟ್ಕೊಂಡು ತಿಂದ್ಲು, ಇಷ್ಟ ಅಲ್ವಾ, ಅದಕ್ಕೆ ಕಷ್ಟಪಟ್ಕೊಂಡಾದರೂ ತಿಂದ್ಲು. ಅವರಿಬ್ಬರು ನೋಡಿ, ಅವನು ನನ್ನನ್ನು ಮಮ್ಮಿ ಅಂತ ಕರೆಯೋದಿರಲಿ, ನನ್ನನ್ನು ಮಾತು ಕೂಡ ಆಡ್ಸಲ್ಲ, ಅವ್ರದ್ದೇ ಕತೆ, ಅವ್ರದ್ದೇ ಲೋಕ. ಹ್ಞೂ ಚೆನ್ನಾಗಿದೆಯಂತೆ, ತುಂಬ ಚೆನ್ನಾಗಿದೆ, ನಾನಂತೂ ತಿಂದು ಭಾಳ ದಿವಸ ಆಗಿತ್ತು, ಖುಷಿ ಖುಷಿ ಆಯಿತು ಅಂತ ಹೇಳ್ತಾಯಿದ್ಲು. ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿದೆ. ಮತ್ತೆ ವಾಪಸ್ ಬಂದಮೇಲೆ ನಾಯಿಗಳಿಗೆಲ್ಲ ಅನ್ನ ಹಾಕ್ತಾಯಿದ್ವಿ. ಅನ್ನಕ್ಕೆ ಮೊದಲೇ ಇಟ್ಬಿಟ್ಟು ಹೋಗಿದ್ವಿ. ಇವರೆಲ್ಲ ನಮ್ಮ ಬಡ್ಡೀಸ್ ಆಲ್ಮೋಸ್ಟ್ ಅಲ್ಲಿ ಬರ್ತಾ ಇರ್ತಾರೆ. ನಾನು ಬಿಸ್ಕೆಟ್ ಹಾಕ್ತೀನಿ.
ಯಾವಾಗಲಾದರೂ ನನ್ನ ಅನ್ನ ಕಮ್ಮಿನೇ, ಯಾಕೆಂದರೆ ಆ ಮನೇಲಿ ಅಮ್ಮ ಅನ್ನ ಮಾಡಿ ಹಾಕ್ತಾ ಇರ್ತಾರೆ. ನಾನು ಅದರಿಂದ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಇವಳಿದ್ರೆ ಸ್ವಲ್ಪ ಅನ್ನ ಗಿನ್ನ ಎಲ್ಲ ಮಾಡ್ತಾಳೆ. ಖಾಲಿಯಾಗೋಯ್ತು, ಅವಾಗ ಸಾಕಾಗ್ತಾ ಇಲ್ಲ ಅಂತ ಕೂಗಾಡ್ತಾ ಇದ್ಲು. ನಾನು ಒಂದು ಲೋಟ ಇಡು ಅಂತ ಹೇಳಿದೆ, ಅವಳು ಚಿಕ್ಕ ಲೋಟದಲ್ಲಿ ಇಟ್ಟಿದ್ಲು. ನನಗೆ ಗೊತ್ತಿರಲಿಲ್ಲ ತುಂಬ ಚಿಕ್ಕ ಲೋಟದಲ್ಲಿ ಇಟ್ಟಿದ್ದಾಳೆ ಅಂತ. ಇಬ್ಬರಿಗೆ ಅನ್ನ ಹಾಕಿದ್ದು, ಮತ್ತೆ ಹೋಗಿ ಕುಕ್ಕರಲ್ಲಿ ಅನ್ನಕ್ಕೆ ಇಡ್ತೀನಿ ಅಂತ ಹೇಳಿದ್ಲು. ಸರಿ ಏನಾದರೂ ಮಾಡ್ಕೊ ಅಂತ ಹೇಳ್ಬಿಟ್ಟು ನಾನಂತೂ ಹೋದೆ. ಅವರಿಗೆ ಬಟ್ಲುಗಳು ಇಟ್ಟಿದ್ಲು ಅವಳು. ಬಟ್ಲುಗಳೆಲ್ಲ ಏನು ಮಾಡಿದ್ರಿ ನೀವು ಅಂತ ಹೇಳ್ಬಿಟ್ಟು, ಈಗ ಬಟ್ಲನ್ನೆಲ್ಲ ಹುಡ್ಕೊಂಡು ಬರೋಕ್ಕಾಗಲ್ಲ ಅಂತ ನಾನೊಂಚೂರು ರೇಗಾಡಿದೆ. ಸರಿ ಅಂತ ಹೇಳ್ಬಿಟ್ಟು ಅನ್ನಕ್ಕೆ ಅವರಿಗೆಲ್ಲ ಅಲ್ಲೇ ಅನ್ನ ಹಾಕಿದ್ಲು. ಕರೆಂಟಿಲ್ಲ, ಏನಾಗಿದೆ ಅಂತ ಹೇಳಿದ್ರೆ ಯಪ್ಪ, ನಮಗಂತೂ ಕರೆಂಟ್ ಇಲ್ಲದ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ. ಮನೆ ಒಳಗಡೆ ಟಿ ವಿ ಮತ್ತು ಫ್ಯಾನು, ಮನೆ ಒಳಗಡೆ ಲೈಟ್ ಇರುತ್ತೆ, ಈಚೆಗಡೆ ಲೈಟ್ ಇರಲ್ಲ. ಅಂದರೆ ಯು ಪಿ ಎಸ್ ಇರೋದ್ರಿಂದ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿದೆ ಈ ಕರೆಂಟಿಂದು ಒಂದು. ಚಾರಿಗೂ ಸ್ವಲ್ಪ ಅನ್ನ ಹಾಕಿದ್ವಿ. ಇವತ್ತು ಮಂಗಳವಾರ ಅಂತ ಮರ್ತೋಗಿತ್ತು. ಇದು ಮಂಗಳವಾರದ ವ್ಲಾಗು. ದೇವಸ್ಥಾನ ಅಂತೂ ನಾನಂತೂ ಮಿಸ್ ಮಾಡಲ್ಲ, ಅವಳು ಮಿಸ್ ಮಾಡಲ್ಲ. ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದ್ವಿ. ಇವತ್ತಿನ ಈ ವ್ಲಾಗ್ ಕೂಡ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಏನು ಇಷ್ಟ ಆಗಲಿಲ್ಲ ಅಂತ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Love you all, bye bye. Next ವ್ಲಾಗಲ್ಲಿ ಸಿಗೋಣ.